ಮದ್ವೆ ಇಷ್ಟ ಇಲ್ಲ ಅಂತ ಮೊದ್ಲೇ ಹೇಳ್ಬೋದಿತ್ತು ತಾನೆ? ಮದ್ವೆ ಆದ್ಮೇಲೆ ಮರ್ಯಾದೆ ಕಳಿಯೋ ಅಂತದೇನಿತ್ತು?
ನಾನು ಸರ್ದು ಸಾಂಗ್ ಯಾವಾಗಲೂ ಅಷ್ಟೇ, ಫಸ್ಟ್ ಅವ್ರ ಸಾಂಗ್ ಕೊಟ್ಟ ತಕ್ಷಣನೇ ಕೊರಿಯೋಗ್ರಾಫರ್ ಕರೆದು ಅವ್ರನ್ನ ಕೇಳಿಸಿ, ಡೈರೆಕ್ಟ್ರು, ನಾನು, ಕ್ಯಾಮ್ರಾಮ್ಯಾನು ಫೀಲ್ ಮಾಡಿ ಆಮೇಲೆ ನಾವು ಸ್ಪಾಟ್ಗೆ ಹೋಗ್ತಾ ಇದ್ವಿ. ನಿಮಗೆ ರಿಲೀಸ್ ಮಾಡೋ ತಾಕತ್ತಿದ್ರೆ ಮಾತ್ರ ಸಿನಿಮಾ ಮಾಡೋಕ್ಕಾಗುತ್ತೆ, ಇಲ್ಲಾಂದರೆ ಈಗ ಹೇಳಿದ್ರು ನಾನು ಸಿನಿಮಾ ಸೆನ್ಸಾರ್ಗೆ ಹೋದಾಗ ನೂರ ಮೂವತ್ತೈದು ನೂರ ನಲ್ವತ್ತು ಸಿನಿಮಾ ಇದೆ, ಗೊತ್ತೇ ಇಲ್ಲ ಯಾವ ಸಿನಿಮಾ ಎಲ್ಲಿದೆ ಏನು ಅಂತ.
ಹೌದು ಹೌದು.
ಸೊ ನನಗೆ ಒಂದೊಂದಿಷ್ಟು ಸಾಂಗ್ ಕೇಳ್ತಾ ಇದ್ರೆ ಅದನ್ನು ನಾನು ಅರ್ಥ ಮಾಡಿಕೊಂಡ್ರೆ ನಾವು ನಮ್ಮ ಲೈಫ್ನೇ ಕಟ್ಕೋಬೋದು, ಆ ಥರ ಇದೆ ಸಾಂಗ್ಸು. ಏನಾಗಿದೆ ವಾಸ್ತವನೇ ಹೇಳೋದು. ನಾನು ಇಲ್ಲಿವರೆಗೂ ಈ ಫಿಲಿಮ್ನ ಯಾವುದೇ ರೀತಿ ವ್ಯಾಪಾರನೂ ಮಾಡಿಲ್ಲ, ಯಾರಿಗೆ ಒಂದು ಏರಿಯಾನೂ ಕೊಟ್ಟಿಲ್ಲ, ಯಾವ ಲ್ಯಾಂಗ್ವೇಜನ್ನು ಮಾರಿಲ್ಲ. ಹೌದು ಹ್ಞೂ
ನಾವು ಅಷ್ಟೊಂದು ಎಫರ್ಟ್ ತೊಗೊಂಡು ನಾವು ಮಾಡ್ತೀವಿ ಸಾಂಗ್ನ. ಇನ್ನು ನಾನಿರ್ಬೋದು, ಜಯಂತ್ ಕಾಯ್ಕಿಣಿ ಅವ್ರು ಇರ್ಬೋದು, ಇನ್ನು ಮ್ಯೂಸಿಷಿಯನ್ಸ್ ನಾವೆಲ್ಲ ಮಾಡ್ತೀವಲ್ಲ. ಆಮೇಲೆ ಅದು ಸರಿಯಾಗಿ ಫಿನಿಶ್ ಆಗದೆ ವಿಜುವಲ್ಸ್ ಮೂವಿನಲ್ಲಿ. ವಿಜುವಲ್ಸ್ ಎಲ್ಲ ಶುರು ಆಗೋದು from choreographer, cameraman, then the placement in the film, ಅದು ಹೆಂಗೆ ಯೂಸ್ ಮಾಡಿರ್ತಾರೆ ಆ ಥರ. ಅದು ಎಲ್ಲರೂ ಒಂದು ಸ್ಟೆಪ್ ಹೋದರೆ then ಆ ಎಲಿಮೆಂಟು ಅದು ಹೋಯ್ತದೆ.
ನಾವು ಈ ಪತ್ರಿಕೆಯಲ್ಲಿ ಇದ್ದಾಗ ಲೇಖನ ಬರೆದಂಗೆ ನಾವು ಬರೆಯುವ ಲೇಖನವನ್ನ ಚಂದ ಲೇಔಟ್ ಮಾಡಿದಾಗ ಮಾತ್ರ ಅದಕ್ಕೊಂದು ಸ್ವರೂಪ ಬರುತ್ತೆ.
ಹೌದು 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 ಹೌದು
ಹೌದು, ಕರೆಕ್ಟ್ ಕರೆಕ್ಟ್
ಈಗ ವಸ್ತು ಚೆನ್ನಾಗೇ ಇದೆ, ನೀವು ಅದನ್ನ ಹೇಗೆ ಪ್ಯಾಕೇಜ್ ಮಾಡ್ತೀರಿ,
ಪ್ಯಾಕ್ ಹ್ಞೂ ಹ್ಞೂ
ಕರೆಕ್ಟ್ ಎಕ್ಸಾಕ್ಟ್ಲಿ
ಅದನ್ನ ಹೇಗೆ ಪ್ರೆಸೆಂಟ್ ಮಾಡ್ತೀರಿ, ಆ
ಹೌದು ಸರ್,
ಅದೇ
ಪ್ರೆಸೆಂಟೇಷನ್ ಅಲ್ಲಿ ಯಾವ ಫೀಲ್ ಬರುತ್ತೆ.
ಬರುತ್ತೆ.
ಯಾಕಂದ್ರೆ ಸರ್ ಸಂಗೀತಕ್ಕೂ ಸಾಹಿತ್ಯಕ್ಕೂ ಅದರದ ಮೂಲದ ಮೂಲ ಒಂದು ಇದಿರುತ್ತೆ, ಅಪೇಕ್ಷೆಯ ಒಂದು ಫೀಲು ಆಲ್ರೆಡಿ ಇರುತ್ತೆ, ಅದನ್ನ ಎನ್ಹೆನ್ಸ್ ಮಾಡ್ಬೇಕು.
ಹೌದು ಹೌದು, ಎನ್ಹ್ಯಾನ್ಸ್ ಮಾಡ್ಬೇಕು. ಹೌದು ಹೌದು ಹೌದು.
ಹೌದು, ಕರೆಕ್ಟ್.
ಈಗ ಸರ್ ಸಾಂಗ್ ಕೊಡ್ತಾರೆ, ಸಾಂಗ್ ಸಕ್ಕತ್ತಾಗಿರುತ್ತೆ, ಮೆಲೋಡಿ ಆಗಿರುತ್ತೆ. ನಾವು ಅದನ್ನ ಇದು ಫುಲ್ಫಿಲ್ ಮಾಡ್ಬೇಕು ಅದನ್ನ ಮೇಕಿಂಗಲ್ಲಿ.
ಹೌದು
ಸೊ ನಾವು ಅದನ್ನೇನೋ ಹೋಗಿ ಏನೇನೋ ಮಾಡಿಬಿಟ್ರೆ ಅದ್ರದ್ದು ವ್ಯಾಲ್ಯೂಸ್ ನಾವೇ ಕಿಲ್ ಮಾಡ್ದಂಗೆ ಆಗ್ಬಿಡುತ್ತೆ.
ಹೌದು.
ನಾನು ಸರ್ದು ಸಾಂಗ್ ಯಾವಾಗಲೂ ಅಷ್ಟೇ, ಫಸ್ಟ್ ಅವ್ರ ಸಾಂಗ್ ಕೊಟ್ಟ ತಕ್ಷಣನೇ ಕೊರಿಯೋಗ್ರಾಫರ್ ಕರೆದು ಅವ್ರನ್ನ ಕೇಳಿಸಿ ಡೈರೆಕ್ಟ್ರು, ನಾನು, ಕ್ಯಾಮ್ರಾಮ್ಯಾನು ಫೀಲ್ ಮಾಡಿ ಆಮೇಲೆ ನಾವು ಸ್ಪಾಟ್ಗೆ ಹೋಗ್ತಾ ಇದ್ವಿ. ಅವ್ರನ್ನ ಫಸ್ಟು ನೀವೇನೇನು ಮಾಡ್ತೀರಾ ಮಾಡ್ಕೊಂಡು ತೊಗೊಂಡು ಬನ್ನಿ, ಸಾಂಗ್ ಕೇಳಿ, ನಿಮ್ಮ ಕಾನ್ ಕಾನ್ಸೆಪ್ಟ್ ಏನು ಬರುತ್ತೆ, ನಮ್ಗೆ ಏನು ಬೇಕು ಅದರೊಳಗಡೆ ಅದನ್ನೆಲ್ಲ ಮಿಕ್ಸ್ ಮಾಡಿ ನಾವು ಇದನ್ನ ಸಾಂಗ್ಗಳು ಮಾಡಿದ್ವಿ. ಸರ್ ಇದರಲ್ಲೊಂದು ಸಾಂಗ್ ಮಾಡಿದ್ದೀನಿ ಸರ್, ಇದನ್ನ ಸಾಂಗ್ ನಾನು ಎಲ್ಲೂ ರಿವೀಲ್ ಮಾಡ್ತಾ ಇಲ್ಲ ಇನ್ನೂವರೆಗೂ. ಫಿಲಿಮ್ ರಿಲೀಸ್ ಆದಮೇಲೆ ಅದನ್ನು ರಿವೀಲ್ ಮಾಡ್ತೀವಿ. ಆ ಸಾಂಗ್ನ ಒಂದು ನಾನು ರಾ ಲೊಕೇಶನಲ್ಲಿ ಒಂದು ಬ್ಯೂಟಿಫುಲ್ ರೊಮ್ಯಾಂಟಿಕ್ ಫೀಲ್ ಮಾಡಿದ್ದೀವಿ. ಅದನ್ನು ನೀವು ನೋಡಿ ಸರ್, ಆಮೇಲೆ ಡಿಸೈಡ್ ಮಾಡಿ ಸರ್. ಅದನ್ನು ಕ್ಲ್ಯಾಪ್ ತಗೊಳುತ್ತೆ ಸರ್, ಅದು ಜನ ವಿಷುವಲ್ ತಗೊಳುತ್ತೆ ಆ ಸಾಂಗ್ ಬಂದಾಗ. ಯಾಕೆಂದರೆ ಆ ಲೊಕೇಶನ್ ಪ್ರತಿಯೊಬ್ಬರು ಕನ್ನಡ ಇಂಡಸ್ಟ್ರಿಯವ್ರನ್ನೂ ನೋಡಿದರೆ ಅಲ್ಲಿ ಬರೀ ಫೈಟೇ ಮಾತ್ರ ಮಾಡಿರೋದು. ನಾನು ಅಲ್ಲಿ ಫೈಟ್ ಮಾಡಿಲ್ಲ, ಸಾಂಗ್ ಮಾಡಿದ್ದೀನಿ. ಸರ್ ಫಸ್ಟ್ ಟೈಮ್ ನೋಡಿದ ತಕ್ಷಣ ಏನು ಫೀಲ್ ಅದು, ಏ ಎಲ್ಲಿ ತೆಗೆದು ಶೂಟ್ ಮಾಡಿದ್ದು ಅಂತ. ಡೈಲಿ ಅಲ್ಲಿ ಬರೀ ಫೈಟು ಬ್ಲಡ್ ನಡೀತಾ ಇರುತ್ತೆ.
ಸರ್ ಮುಖದಲ್ಲಿದ್ದ ಕಲರ್ ಇದೆಯಲ್ಲ, ಆ ಕಲರ್ ಇದೆ ಸಿನಿಮಾ.
ಇಲ್ಲ ಸರ್, ಸರ್ ಮಾತ್ರ ಅದೇನೋ
ನನ್ನ ಶರ್ಟ್ ಕಲರ್ ಶರ್ಟ್ ಕಲರ್
ಸರ್ ಇನ್ ಹೆಂಗ್ ಹೆಂಗಾಗಿದ್ದಾಗ ಅದೇನ್ ರೊಮ್ಯಾಂಟಿಕ್ ಆಗಿದ್ರು, ಈಗ್ಲೂ ಆ ಸಾಂಗ್ಗಳು ನೋಡಿದ್ರೆ ಸರ್
ಮತ್ತೆ ಅವರನ್ನ ಅವರು ಪಬ್ಲಿಕ್ ಅಲ್ಲಲ್ಲ
ಹೆಂಗಾಗಿದ್ದಾಗ ಇದು
ಹೆಂಗ ಅಲ್ಲ,
ಅಲ್ಲ ಪರ
ಇದ್ದಾಗ
college days, sorry college days ಅಲ್ಲಿ ಕಾಲೇಜ್ ಡೇಸ್ ಅಲ್ಲಿ
ಅಲ್ಲ ಪರ ಪರಮೇಶ್ ಕಾಲೇಜ್ ಡೇಸ್ ಅಲ್ಲಿ ಇವರನ್ನ ಇವರು ಹೇಗೆ ಸಂಭಾಳಿಸ್ಕೊಂಡ್ರು ಅದು
ಅದು ಅದನ್ನ ಎಷ್ಟ್ ಜನ ಮುಗಿ ಬೀಳ್ತಿದ್ರು.
ಹೌದು, ಹೀಗೆ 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 ಮಾಡ್ಕೊಂಡು ಹೋಗ್ಬೇಕಿತ್ತ ಇಲ್ಲ.
ಈಗಂತೂ ಸರ್ ನಾವು ಆ ಸಾಂಗ್ ಎಲ್ಲ ಬಿಟ್ಟಾಗ ಕಾಮೆಂಟ್ಸ್ ನೋಡ್ತೀವಲ್ಲ, ಎಲ್ಲರೂ ಅಲ್ಲಿ ಬರಿತಾ ಇರ್ತಾರೆ ಸರ್ ಜಾಸ್ತಿ ಕನ್ನಡ ಓದಲ್ಲ, ಅದರಲ್ಲಿ ಎಲ್ಲ ರಸಿಕರ ರಾಜ, ರೊಮ್ಯಾಂಟಿಕ್ ಕಿಂಗು, ಮೆಲೋಡಿ ಕಿಂಗು ಇವೇ ಇರ್ತವೆ ಅವ್ರದ್ದೆಲ್ಲ.
ಅಲ್ಲ ಅವ್ರಿಗೆ ಅವರು ಅಲ್ಲ ಅವ್ರು ಹೆಚ್ಚು ಅಲ್ಲ ಅವ್ರು ಹೆಚ್ಚು ಓದಿದ್ದೇ ಒಳ್ಳೇದಾಯ್ತು ಸರ್.
ಸರ್ ಖುಷಿ ಆಗುತ್ತೆ ಸರ್ ಜೊತೆ.
ಇಡೀ ಇಡೀ ಸಿನಿಮಾವನ್ನ ರೀ ರೆಕಾರ್ಡಿಂಗ್ ಮಾಡುವಾಗ ನೀವು ಗಮನಿಸಿದ್ದೀರಿ, ಈ ಹೊತ್ತಿನಲ್ಲಿ ಇವತ್ತಿನ ಸಂದರ್ಭದಲ್ಲಿ ಪ್ರಾಮಾಣಿಕವಾಗಿ ಹೇಳಿ, ಇದು ಯಾವ ರೀತಿಯ ಓಪನಿಂಗ್ ತಗೋಬಹುದು, ಯಾವ ರೀತಿಯ ಜನರನ್ನ ಸೆಳೆಬಹುದು, ನಿಮಗೆ ಅಂತರಂಗದಲ್ಲಿ ಏನು
ಆಫ್ಕೋರ್ಸ್
ಏನ್ ಅನ್ನಿಸ್ತಿದೆ ಅಂತ?
ಅನಿಸ್ತಾ ಇದೆ, ಇಂಟ್ಯೂಷನ್ ಅಲ್ಲಿ ಏನು ಅನಿಸ್ತಾ ಇದೆ?
ಈ ಮೂವಿ ನನಗೆ I mean I feel ಈ ಮೂವಿನಲ್ಲಿ ಇದರಲ್ಲಿ ಎಲ್ಲ ಎಲಿಮೆಂಟ್ಸು ಇದೆ.
ಹೌದು,
ಜನರು ಬಂದು ಎಂಜಾಯ್ ಮಾಡ್ತಾರೆ. When they when they come out of the theatre ಹ್ಯಾಪಿಯಾಗಿ ಬರ್ತಾರೆ. ಓ ಏನೋ ಒಂದು ಒಳ್ಳೆಯದು ಡಿಫ್ರೆಂಟ್ ಆಗಿರೋದು ಎಂಟರ್ಟೈನಿಂಗ್ ಮೂವಿ ನೋಡ್ಕೊಂಬಂದ್ವಿ ನಾವು. ಓಕೆ, ಆಮೇಲೆ ಇದು ಸರಿಯಾಗಿ ರೀಚ್ ಮಾಡಿಸ್ತಾ ಇದ್ದಾರೆ ಪರಮೇಶ್ ಅವರು ಏನು ಆಡಿಯನ್ಸ್ಗೆ. ಸೊ ಬರ್ತಾರೆ ಜನರು, ಡೆಫಿನೆಟ್ಲಿ ಬಂದೇ ಬರ್ತಾರೆ, ಥಿಯೇಟರ್ಗೆ ಬರಲೇಬೇಕು. ಯಾಕೆಂದರೆ this is a good Kannada movie. ಒಳ್ಳೆ ಕನ್ನಡ ಮೂವಿ ಬಂದು ಬಿದ್ದರೆ ಇನ್ನು ತುಂಬ you feel very bad. ಇನ್ನು ಕೆಟ್ಟ ಮೂವಿ ಬಂದು ಬಿದ್ದರೆ you expect it, but ಇದು ಒಳ್ಳೆ ಮೂವಿ, ಸೊ ಬೀಳೋಲ್ಲ. I only hope there are no elements beyond our control. ಮಳೆ ಬರೋದು, ಅರ್ಥ್ಕ್ವೇಕ್ ಆಗೋದು, ಏನೋ ಇದು ನ್ಯಾಚುರಲ್ ಆಗಿ ಬಂದು ಏನು ಹೊಡಿಕೊಡ್ತು ಅಷ್ಟೇ.
ನ್ಯಾಚುರಲ್ ಪ್ರಾಬ್ಲಮ್
That's the thing.
ಸರ್ದು ಇನ್ನೊಂದು ಇದ್ರದ್ದು ಇದ್ರದಕ್ಕೆ ಒಂದು ಯಾವುದೋ ಒಂದು ಅವ್ರದ್ದು ಡೇಟ್ ಮ್ಯಾಚ್ ಆಗ್ತಾ ಇದೆ.
ಓ ಅದು ಇನ್ನು ನಂಗೆ ಇದು ನಾನು ಸುಮ್ಮನೆ ಹೇಳ್ತಾ ಇದ್ದೀನಿ.
ಹಾ
ಓಕೆ, ನಂಬರ್ ಏಯ್ಟ್ ನಂಬರ್ ಏಯ್ಟ್ ಇದೆಯಲ್ಲ, that I feel I feel some of the movies ನಾನು ವರ್ಕ್ ಮಾಡಿರೋದು ಆ ನಂಬರ್ ಏಯ್ಟಿಗೆ ಆ್ಯಡ್ ಆಗೋ ಇಯರ್ಸಲ್ಲಿ ಆ ಮೂವೀಸ್ ಎಲ್ಲ ಸೂಪರ್ ಹಿಟ್.
ಹಾ ಹಾ ಅದು ನಿಮ್ಮ lucky. ಹಾಂ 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 ಒಂದು ಒಂದಿಷ್ಟು ಹೇಳಿ ನನಗೆ.
ಒಂದು ಒಂದೆರಡು ಹೇಳಿ ಹೇಳ್ತೇನೆ, ಯಾಕೆಂದರೆ ನಂಬರ್ ಏಯ್ಟ್ ಬರೋದು ನೈನ್ ಇಯರ್ಸ್ಗೆ ಒಂದ್ಸಲಿ ಅಷ್ಟೇ.
ಹೇಳ್ತೇನೆ. ಹೌದು
ಆ ಡೇಟ್ ಬರೋದು
ಇನ್ನು ಇನ್ನು ಇಯರ್ ಆ್ಯಡ್ ಮಾಡಿದರೆ America America nineteen ninety seven, ಅದು adds up to number eight.
ಹೌದು ಹೌದು. ಓ ಹ್ಞೂ
Mungaru Male nine years ಆದಮೇಲೆ two thousand six adds up to number eight.
ಹ್ಞೂ
Okay, ಇವಾಗ ಇದು two zero two four adds up to number eight in Pranayam.
pranayam
So number eight. So next two zero twenty twenty four ಆದಮೇಲೆ ಸೊ pranayam ಮಾತ್ರ ಅಲ್ಲ, ಈ ಈ ವರ್ಷದಲ್ಲಿ ನಾವು ಕೆಲಸ ಮಾಡಿರೋ ಮೂವಿ ಯಾವ್ದು ಬರುತ್ತೋ ಎಲ್ಲ ಹಿಟ್ ಆಗುತ್ತೆ. <laughs> That's my feeling.
ಒಳ್ಳೇದಾಗ್ಲಿ.
ಇವಾಗ ನೆಕ್ಸ್ಟ್ ಬರೋದು ನಂಬರ್ ಏಯ್ಟು ಟ್ವೆಂಟಿ ತರ್ಟಿ ತ್ರೀನಲ್ಲಿ, ಇನ್ನು ನೈನ್ ಇಯರ್ಸ್ ಆದಮೇಲೆ.
ಹೌದು ಹೌದು.
ಎವ್ರಿ ನೈನ್ ಇಯರ್ಸ್ ಆ ನಂಬರ್ ಏಯ್ಟ್ ಬರುತ್ತೆ.
ಹಾಂ,
ಆಮೇಲೆ ನಂದು ಒಂದೆರಡು ಪರ್ಸ್ನಲ್ ಡೇಟ್ಸ್ ಇದೆ, ಅವನು ಇನ್ನು number eight.
Okay,
Okay, my date of birth is number eight add ಆಗುತ್ತೆ. ಮೈ you know marriage year is also number eight.
ಅದು ಕೂಡ
very good, very good. ಹಾಗಾದರೆ ನಾವು ಇದಕ್ಕೆಲ್ಲ ಪ್ರಮೋಷನ್ ಮಾಡುವ ಅಗತ್ಯವೂ ಇಲ್ಲ ಅಂತ ಅನಿಸ್ತದೆ.
<laughs> Number eight, but
Paramesh ಇದ್ರಲ್ಲಿ ಮೊದಲೇ ಹೇಳಿ ಕೇಳ್ಕೋಬೇಕಿತ್ತು ನೀವು.
ಹುಷಾರಾಗಿರ್ಬೇಕು. ಯಾರಾದ್ರೂ ಸೀರಿಯಸ್
ಹಂಗಾಗಿ ನಾನು ಮಾಡ್ತಾನೆ ಇರ್ಲಿಲ್ಲ. ಇಲ್ಲ ಸರ್, ಅದು ಆ ಸೂಚನೆ ಕಾಣಿಸ್ತಿದೆ ಸರ್.
ಯಾರಾದ್ರೂ
ಆ್ಯಕ್ಚುಲಿ ಏನಾಯ್ತು, ನಾವು ಟ್ರೈಲರ್ ಬಿಟ್ವಿ. ಟ್ರೈಲರ್ ಬಿಟ್ಟು ಒಂದು ತ್ರೀ ಡೇಸ್ಗೆನೆ ಒಬ್ರು ಬಾಂಬೆಯಿಂದ ಬಂದರು. ನನಗೆ ಶಾಕು, ಫೋನ್ ಮಾಡೋರು ನನಗೆ, ಸರ್ ಈ ಥರ ನಾನು ಟ್ರೈಲರ್ ನೋಡಿದೆ, ನನಗೆ ಯಾಕೋ ತುಂಬ ಇಂಪ್ರೆಸ್ ಆಯಿತು. ಸೊ ನೀವೇನಾರು ವರ್ಲ್ಡ್ ವೈಡು ನನಗೆ ಕನ್ನಡ ಬಿಟ್ಟು ಇಂಡಿಯನ್ ಬಿಟ್ಟು ವರ್ಲ್ಡ್ ವೈಡ್ ಸಿನಿಮಾ ಕೊಡ್ಬೋದಾ ನನಗೆ, ಮತ್ತು ಜೊತೆಗೆ ಹಿಂದಿ ರೈಟ್ಸ್ ಕೊಡ್ಬೋದಾ ಅಂತ. ಸೊ ನನಗೆ ಅವಾಗ ಅನ್ನಿಸ್ತು, ಇದೆಲ್ಲೋ ಒಂದು ಕಡೆ ತಟ್ತಾ ಇದೆ, ಹಾಂ ಎಲ್ಲೋ ಒಂದು ಕಡೆ ತಟ್ತಾ ಇದೆ, ದೇವರೇ ಕಾಪಾಡಪ್ಪ.
ಹಾ, ಎಂಟರ ಪ್ರಭಾವ,
ಸೊ ನಾವು ಕಷ್ಟ ಬಿದ್ದು ಮಾಡಿದ್ದೀವಿ, ಬಟ್ ದೇವ್ರ ಫಲ ಕೊಟ್ಟೇ ಕೊಡ್ತಾನೆ ಸರ್. ಸೊ ನಾವು ಏನೋ ಅಲ್ಲಿ ಆಟ ಆಡಿಕೊಂಡು ಇನ್ನೊಂದೇನೋ ಮಾಡಿಕೊಂಡು, ಸೊ ನಾನು ಇಷ್ಟು ವರ್ಷ ಒಂಬತ್ತು ಸಿನಿಮಾ ಮಾಡಿದ್ದೀನಿ. ಸೊ ಮತ್ತೆ ನಾನು ಅದೇ ರಿಪೀಟ್ ತಪ್ಪುಗಳು ಮಾಡಬಾರ್ದು. ಎಷ್ಟು ವರ್ಷ ಅಂತ ಆಮೇಲೆ ಈಗಿರೋ ಫೈನಾನ್ಷಿಯಲ್ ಸ್ಟೇಟಸಲ್ಲಿ ಸಿನಿಮಾ ಮಾಡೋದಿದೆಯಲ್ಲ ಸರ್, ಅದರಂಥ ಒಂದು ಇದು ರಿಸ್ಕು ಸರ್.
ರಿಸ್ಕು ರಿಸ್ಕು
ಅವಾಗ ಏನಾಗಿತ್ತು ಸರ್, ಬ್ಲ್ಯಾಕ್ ಓಡಾಡ್ತಿತ್ತಲ್ಲ, ಹೆಂಗೋ ಮ್ಯಾನೇಜ್ ಆಗ್ತಾ ಇತ್ತು.
ಈಗ ಅದಿಲ್ಲ.
ಅದಿಲ್ಲ ಸರ್ ಇವಾಗ. ಇವಾಗ ಅಟ್ಲೀಸ್ಟ್ ನೀವೇನಾದ್ರೂ ಸಿನಿಮಾ ಮಾಡಬೇಕಂದ್ರೆ ನಿಮಗೆ ರಿಲೀಸ್ ಕೆಪಾಸಿಟಿ ಇದ್ದು ನಿಮಗೆ ರಿಲೀಸ್ ಮಾಡೋ ತಾಕತ್ತಿದ್ರೆ ಮಾತ್ರ ಸಿನಿಮಾ ಮಾಡೋಕ್ಕಾಗುತ್ತೆ.
ಹೌದು ಹೌದು
ಇಲ್ಲಾಂದರೆ ಈಗ ಹೇಳಿದ್ರು, ನನ್ನ ಸಿನಿಮಾ ಸೆನ್ಸಾರ್ಗೆ ಹೋದಾಗ ನೂರ ಮೂವತ್ತೈದು ನೂರ ನಲ್ವತ್ತು ಸಿನಿಮಾ ಇದೆ, ಗೊತ್ತೇ ಇಲ್ಲ ಯಾವ ಸಿನಿಮಾ ಎಲ್ಲಿದೆ ಏನು ಅಂತ. ಸರ್, ನಾನು ಪ್ರಸಾದ್ ಲ್ಯಾಬಲ್ಲಿದ್ದಾಗ ನನಗೆ ಹೇಳ್ತಿದ್ರು ಅವರು, ಪ್ರಸಾದ್ ಲ್ಯಾಬ್ ಕ್ಲೋಸ್ ಮಾಡೋ ಟೈಮಲ್ಲಿ ಟೂ ತೌಸಂಡ್ನ ತ್ರೀ ತೌಸಂಡ್ ಫಿಲಿಮ್ಸ್ನ ರಿಲೀಸೇ ಮಾಡಲಿಲ್ಲ, ಹಂಗೆ ಅದು ಡಸ್ಟ್ಬಿನ್ಗೆ ಹೊರಟೋಯ್ತು.
ಹ್ಞೂ
ಎಷ್ಟು ಕೋಟಿ ದುಡ್ಡು ಸರ್. ಸೊ ಫೀಲ್ಡ್ ಆ ಥರ ಫೀಲ್ಡ್ ತುಂಬ ಚೆನ್ನಾಗಿದೆ, ಅದನ್ನು ಪ್ರಾಪರಾಗಿ ಯೂಸ್ ಮಾಡ್ಕೊಬೇಕು. ಸೊ ಹಾಗಾಗಿ pranayam ಡೆಫಿನೆಟಾಗಿ ಇದು ನನ್ನ ಸಿನಿಮಾ ಅಂತ ಅಲ್ಲ, ನಾವೆಲ್ಲ ಕಷ್ಟ ಬಿದ್ದು ಟೆಕ್ನಿಷಿಯನ್ಸ್ ತುಂಬ ಹಾರ್ಡ್ ವರ್ಕ್ ಮಾಡಿದ್ದಾರೆ. ಸರ್ ಕೂಡ ಅಷ್ಟೇ, ರೀ ರೆಕಾರ್ಡಿಂಗ್ ಅವರು ತಲೆ ಕೆಡ್ಸ್ಕೊಂಡಿರೋಷ್ಟು ಯು ಎಸ್ ಇಂದ ನಾವು one one hour two two hours ಫೋನಲ್ಲಿ ಮಾತಾಡಿದ್ವಿ ಇಬ್ರು ಇದು ರೀ ರೆಕಾರ್ಡಿಂಗ್ ಚರ್ಚೆ ಮಾಡೋಕ್ಕೆ. ಸೊ ಅಷ್ಟು ಇಂಟ್ರೆಸ್ಟ್ ತೊಗೊಂಡು ಮಾಡಿದ್ದಾರೆ. ಅವ್ರಿಗೆ ಆ ಫಸ್ಟು ಕಾಪಿ ನೋಡಿದ್ರಲ್ಲ, ಬಿಫೋರ್ ನಾವು ಇವ್ರಿಗೆ ರೀ ರೆಕಾರ್ಡಿಂಗ್ ಕೊಡೋಕ್ಕಿಂತ ಮುಂಚೆ ಒಂದು ಕಾಪಿ ಕೊಡ್ತೀವಲ್ಲ, ಅದು ನೋಡೇ ಅವರಿಗೆ ಅನ್ನಿಸ್ತು ಈ ಪಿಕ್ಚರ್ನ ನಾನು ಪ್ರಾಪರಾಗಿ ಮಾಡ್ಬೇಕು. ಇನ್ನೂ ಎಷ್ಟು ತಲೆ ಕೆಡ್ಸ್ಕೊಂಡಿದ್ದಾರೆ ಅಂದರೆ ಅಷ್ಟು ತಲೆ ಕೆಡ್ಸ್ಕೊಂಡು ಮಾಡಿದ್ದಾರೆ.
ಹೌದು,
ಸರ್, ಈ ಪಾತ್ರಗಳು, ಇವ ಇವರು ಹೊಸ ಕ್ಯಾರೆಕ್ಟರ್ಗಳು, ಹೊಸ ವ್ಯಕ್ತಿಗಳು, ನಾಯಕನು ಹೌದು, ನಾಯಕಿ ಹಿಂದಿಯಲ್ಲೆಲ್ಲ ಮಾಡಿದಾಳೆ, ಬಟ್ ಇಲ್ಲಿ ಕನ್ನಡಕ್ಕೆ ಹೊಸಬರು.
ಸರಿ ಸರಿ.
ಹೌದು ಹೌದು. ಹ್ಞೂ
ಸೊ ನಿಮಗೆ ಆಕ್ಷನ್ ವೈಸ್ ಇರ್ಬೋದು, ಅಥವಾ ಒಂದು ಇಂಟೆನ್ಸಿವ್ ಆದಂಥ ಡೆಲಿವರಿ ಮಾಡುವಂಥ ಸಂದರ್ಭ ಇರ್ಬೋದು, ಅಥವಾ ನಿಮ್ಮ ಹಾಡು ಇರ್ಬೋದು, ಇಡೀ ಸಿನಿಮಾದಲ್ಲಿ ಅವರ ಅಭಿವ್ಯಕ್ತಿ ಹೇಗೆ ಅನಿಸುತ್ತೆ?
ಹೌದು, ಅವ್ರ ಪರ್ಫಾರ್ಮೆನ್ಸಸ್ ತುಂಬ ಚೆನ್ನಾಗಿದೆ.
ಹ್ಮ್
ಆ್ಯಂಡ್ you know performance ಕೊಡೋಕ್ಕೆ ಆರ್ಟಿಸ್ಟ್ಗೆ ದೊಡ್ಡ ಹೆಸರು ಇರಬೇಕಾಗಿಲ್ಲ, ರೈಟ್?
ಹ್ಞೂ ಟ್ಯಾಲೆಂಟೆಡ್.
ಇನ್ನು ಮುಂಗಾರು ಮಳೆ ಬಂದಾಗ ಎಲ್ಲ ಹೊಸಬ್ರು, ಅಮೇರಿಕಾ ಅಮೇರಿಕಾ ಬಂದಾಗ ಎಲ್ಲ ಹೊಸಬ್ರು, ಇನ್ಕ್ಲೂಡಿಂಗ್ ರಮೇಶ್ ಅದೇನೇ ಬಂದಿದ್ದು ಅವ್ರಿಗೆ.
ಹೌದು,
ಪರ್ಫಾರ್ಮೆನ್ಸಸ್ ಇನ್ನು ಕ್ಯಾರಿ ಮಾಡಬೇಕು ಫಿಲ್ಮ್ನ.
ಬೇಡರ ಕಣ್ಣಪ್ಪ ಬರುವಾಗಲೂ ರಾಜ್ಕುಮಾರ್ ಹೊಸಬರೇ,
ಇದರಲ್ಲಿ ಪರ್ಫಾರ್ಮೆನ್ಸ್
ಹೊಸಬ್ರೆ ಹೊಸ ಅಲ್ವಾ, ಹೊಸಬ್ರೆ ಇದ್ದರೆ
ಎಲ್ಲರೂ ಹೊಸಬರಿಂದಲೇ ಆರಂಭ ಆಗುತ್ತಲ್ಲ.
ಹೌದು, ಕರೆಕ್ಟ್, ಎಲ್ಲ ಹೊಸಬ್ರಿಂದಾನೆ.
ಸರ್. ಇನ್ನೊಂದು ನಾನೊಂದು ನಾನು ಇಷ್ಟು ವರ್ಷ ಎಕ್ಸ್ಪೀರಿಯನ್ಸಲ್ಲಿ ಸರ್, ಸಿನಿಮಾನ ರೂಲ್ ಮಾಡಿರೋದೇ ಹೊಸ ಸಿನಿಮಾಗಳು ಸರ್.
ಹೌದು ಹೌದು,
ಹೌದು,
ಈಗ ನೋಡಿ ಸರ್, ಈಗ ಮೊನ್ನೆ ಒಂದು ಫಿಲಿಮ್ ರಿಲೀಸ್ ಆಯಿತು ಹನುಮ, ಅದ್ರ ಹಿಂದ್ಗಡೆ big big stars films, but ಆ ಆ ಫಿಲಿಮ್ ಥಿಯೇಟ್ರೇ ಕೊಟ್ಟಿಲ್ಲ, ಯಾವ ನಿಲ್ಲಿಲ್ಲ ಸರ್.
ನಿಲ್ಲಿಲ್ಲ.
ಸೂಪರ್ ಸ್ಟಾರ್ಗಳೇ ಅವ್ರ ಮುಂದೆ ನಿಲ್ಲಿಲ್ಲ. ಹೊಸಬಂದು ದೊಡ್ಡ ಮಟ್ಟದ ಹಿಟ್ಟಾಯಿತು.
ಕರೆಕ್ಟ್,
ಮುಂಗಾರು ಮಳೆ, ದುನಿಯಾ, ಆ ಈ ನಮ್ಮ ಕನ್ನಡ ಫಿಲಿಮ್ಗಳು ಕೂಡ, ಆಮೇಲೆ ಯಾವುದದು ಚ ಚಂದ್ರ ಚಕೋರಿ, ಇವೆಲ್ಲ ಹೆಂಗೆ ಸರ್, ಎಲ್ಲ ದೊಡ್ಡ ಮಟ್ಟದ ಹಿಟ್ಟಾಗಿರೋದೆಲ್ಲ ನೀವು ನೋಡಿ ಹೊಸಬ್ರೆ ಲವ್ ಸ್ಟೋರೀಸು, ಈ ಫ್ಯಾಮಿಲಿ ಓರಿಯೆಂಟೆಡ್ನೇ ರೂಲ್ ಮಾಡಿರೋದು ಸಿನಿಮಾನ.
ಹೌದು.
ಬಟ್ ಕಮರ್ಷಿಯಲ್ ಸಿನಿಮಾಗಳು ಬರುತ್ತೆ,
ಮತ್ತೆ ಒಂದು ಹೌದು, ಮತ್ತೆ ಒಂದು ಸಿನಿಮಾ ರಂಗ ಅಂತಲ್ಲ, ಅಭಿವ್ಯಕ್ತಿಯ ಯಾವುದೇ ಒಂದು ಹರಿವು ಎಲ್ಲೋ ಒಂದು ಕಡೆ ನಿಂತ ನೀರಾಗ್ತಾ ಇದೆ ಅಂತಂದಾಗ ಅಲ್ಲಿ ಒಂದು ಹೊಸ ಕಲ್ಲು ಬೀಳ್ಬೇಕು, ಆವಾಗ ಅದು ತೆರೆಗಳು ಉಟ್ಕೊಳ್ತದೆ ಅಲ್ವಾ?
ಆ ಕಲ್ ಬಿದ್ರೇನೆ ಅದು ಕರೆಕ್ಟ್ ಸರ್, ಎಕ್ಸಾಕ್ಟ್ಲಿ ಎಕ್ಸಾಕ್ಟ್ಲಿ.
ಆ್ಯಂಡ್ ಇನ್ನೊಂದು ಪರ್ಫೆಕ್ಟ್ ಎಕ್ಸಾಂಪಲ್ ನಾಗರ ಹಾವು.
ಹಾ, ನಾಗರಾವು.
ಹ್ಞೂ, ನಾಗರಾವು, ಅಯ್ಯೋ ವಿಷ್ಣು ಸರ್ದು ಯಾವ ಲೆವೆಲ್ಗೂ ನಮಗೆಲ್ಲ, ನಾವು ಅದನ್ನ ಈಗಲೂ ಕೂಡ ನಾವು ನೋಡಿದ್ರೆ ಈಗಲೂ ಫ್ರೆಶ್ ಆಗಿದೆ ಸರ್.
ಹೌದು ಹೌದು ಹೌದು.
ಹೌದು
ಬಹುಶಃ ನನಗೊಂದು ಅನಿಸ್ತದೆ ಸರ್, ಅದು ಬಹುಶಃ ಇದಕ್ಕೆ ಯಾರು ಡಿಬೇಟ್ ಮಾಡೋದಿಲ್ಲ ಅಂತ ಅಂದ್ಕೊಳ್ತೇನೆ. ನಿರಂತರವಾಗಿ ಕೊನೆಯ ಸಂದರ್ಭದಲ್ಲಿ ಕೆಲವು ಒಂದೆರಡು ಮೂರು ಸಿನಿಮಾ ಬಿಟ್ಟರೆ ಬಹುಶಃ ರಾಜ್ಕುಮಾರ್ ಸಿನಿಮಾಗಳು ಮಾತ್ರ ಪ್ರತಿ ಸಿನಿಮಾವೂ ಒಂದು ಹೊಸತನ್ನ ಹುಟ್ಟಾಕ,
ಹಾಂ ಸರ್, ಹೌದು ಸರ್. ಅಲ್ಲಿ ಪ್ರತಿ ಸಿನಿಮಾ ಅಲ್ಲ
ಪ್ರತಿ ಸಿನಿಮಾ.
ಹೌದು
ಸರ್, ಅಣ್ಣವ್ರ ಫಿಲಿಮಲ್ಲಿ ಪ್ರತಿ ಸಿನಿಮಾ ಅಲ್ಲ ಸರ್, ಒಂದೊಂದು ಸಾಂಗು ಕೂಡ ಒಂದು ಭಗವದ್ಗೀತೆ ಥರ ಇರುತ್ತೆ ಸರ್.
ಹೌದು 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 ಹೌದು
ಒಂದೊಂದು ಕತೆ ಹೇಳುತ್ತೆ, ಒಂದೊಂದು ಮಾರಲ್ ಇರುತ್ತೆ.
ಹೌದು
ಒಂದೊಂದು ಸಾಂಗಲ್ಲೂ ಕೂಡ ಒಂದು ಸಾಂಗ್ ಕೇಳಿದ್ರೆ ಇಡೀ ನಾವು ನಮ್ಮ ಲೈಫಿಗೆ ಆಗುವಷ್ಟು ನಾಲೆಡ್ಜ್ನ ಅದರಿಂದ ತಗೊಬೋದು.
ಹೌದು
ಆ ಥರ ಇದೆ ಸರ್ ಸಾಂಗ್ಸ್ಗಳು ಅವ್ರದ್ದೆಲ್ಲ,
ಕರೆಕ್ಟ್, ಸತ್ಯ ಅದು.
ಅಲ್ವಾ ಸರ್?
ಹೌದು,
ಸೊ ನನಗೆ ಒಂದೊಂದಿಷ್ಟು ಸಾಂಗ್ ಕೇಳ್ತಾ ಇದ್ರೆ ಅದನ್ನ ನಾನು ಅರ್ಥ ಮಾಡ್ಕೊಂಡ್ರೆ ನಾವು ನಮ್ಮ ಲೈಫ್ನೇ ಕಟ್ಕೋಬೋದು, ಆ ಥರ ಇದೆ ಸಾಂಗ್ಸು ಸರ್. ಅದಕ್ಕೆ ಅಲ್ವಾ ಸರ್ ಅವರೆಲ್ಲ ಕಟ್ಟಿ ಹೋಗಿರೋ ಇಂಡಸ್ಟ್ರಿ, ಇದು ಇಂಡಸ್ಟ್ರಿ ಇವತ್ತು ಈ ಲೆವೆಲಿಗಿದೆ ಅಂದರೆ ಅವರೆಲ್ಲ ಕಷ್ಟ ಬಿದ್ದು ಹಗಲು ರಾತ್ರಿ ಊಟ ಇಲ್ದಲೇ ಎಲ್ಲೋ ಫ್ಲೋರಲ್ಲಿ ಮಲ್ಕೊಂಡು ಸಿನಿಮಾಗಳು ಮಾಡಿ ಅವ್ರು ಕಟ್ಟಿದ ಇಂಡಸ್ಟ್ರಿ ಇವತ್ತು ನಾವು ಇಲ್ಲಿ ಅನ್ನ ತಿಂತಾ ಇದ್ವಿ, ಕೋಟ್ಯಾಂತರ ಜನ. ಸೊ ಅದಕ್ಕೆ ಯಾವುದೇ ಕಾರಣಕ್ಕೂ ನಮ್ಮಿಂದ ಅಪಚಾರ ಆಗಬಾರ್ದು ಅನ್ನೋದು ನನ್ನ ಇಂಟೆನ್ಷನ್ ಸರ್.
ಅಪಚಾರ ಆಗಬಾರ್ದು.
ನಾವು ಒಳ್ಳೇದು ಮಾಡಲಿಲ್ಲ ಅಂದ್ರೂ ಅದಕ್ಕೆ ಅಪಚಾರ ಮಾಡಬಾರ್ದು. ಆದಷ್ಟು ಟ್ರೈ ಮಾಡೋಣ, ನಮ್ಮ ನಾಲೆಡ್ಜ್ ಇಟ್ಕೊಂಡು ಏನು ಮಾಡಬೇಕು, ಬಟ್ ಅದಕ್ಕೆ ಧಕ್ಕೆ ಬರೋ ಥರ ನಾವು ನಡ್ಕೊಬಾರ್ದು. ಯಾಕೆಂದರೆ ಅಷ್ಟು ಬ್ಯೂಟಿಫುಲ್ ಇಂಡಸ್ಟ್ರಿ ಕನ್ನಡ ಇಂಡಸ್ಟ್ರಿ. ಎಲ್ಲರೂ ನನ್ನ ಪ್ರಕಾರ ಸರ್ ಹೇಳ್ತಾರಲ್ಲ, ಬೇರೆ ಲ್ಯಾಂಗ್ವೇಜಿಗೆ ಕಂಪೇರ್ ಮಾಡಿ ಹೇಳ್ತಾರೆ ನಮ್ಮದು ಚಿಕ್ಕ ಇಂಡಸ್ಟ್ರಿ ಅಂತ. ದೇವರನ್ನ ಹೇಳ್ತೀನಿ, ನಮ್ಮದು ದೊಡ್ಡ ಇಂಡಸ್ಟ್ರಿ
ಅಲ್ಲ, ಅದೀಗ ಎರಡು ಮೂರು ಸಿನಿಮಾ ಪ್ರೂವ್ ಮಾಡ್ತಾರೆ.
ಸರ್. ಯಾವ ಲೆವೆಲಿಗೆ ತೊಗೊಂಡೋಯ್ತು ಸರ್, ಯಾವ ಲೆವೆಲಿಗೆ ತೊಗೊಂಡೋಯ್ತು ಕನ್ನಡ ಸಿನಿಮಾನ
ಈಗ ಕಾಂತಾರ ಇರ್ಬೋದು, ಕೆ ಜಿ ಎಫ್ ಇರ್ಬೋದು, ಚಾರ್ಲಿ ಇರ್ಬೋದು.
ರಿಯಲಿ ಸರ್? ಈಗ ಕೆ ಜಿ ಎಫ್, ಆಮೇಲೆ ಕಾಂತಾರ, ಚಾರ್ಲಿ, ಇವೆಲ್ಲ ನೋಡಿದ್ರೆ ಇವೆಲ್ಲ ಒಂದು ನಮ್ಮ ನಾವೊಂದೊಂದು ಫೆಸ್ಟಿವಲ್ ಆಚರಣೆ ಮಾಡ್ಬೇಕು ಸರ್. ಇಡೀ ಕನ್ನಡಿಗರು ಆ ಸಿನಿಮಾಗಳನ್ನ ಒಂದು ಫೆಸ್ಟಿವಲ್ ಥರ ಆಚರಣೆ ಮಾಡಬೇಕು, ಅವ್ರನ್ನ ಹುರಿದುಂಬಿಸ್ಬೇಕು. ಯಾವ ಲೆವೆಲಿಗೆ ತೊಗೊಂಡೋದ್ರು ಸರ್ ಇವರೆಲ್ಲ ನಮ್ಮ ಆಸ್ತಿ ಸರ್. ಯಶ್ ಅವರಾಗಲಿ, ಈಗ ಕಾಟೇರ ನೋಡಿ ಸರ್, ಕಾಟೇರ ಯಾವ ಮಟ್ಟಕ್ಕೆ ಸರ್, ಭಾಳ ಬ್ಯೂಟಿಫುಲ್ ಆಗಿ ಸರ್.
ಹೌದು, ಕಾಟೇರ ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಇದೆಲ್ಲ ಇವ್ರನ್ನೆಲ್ಲ ನೋಡಿದ್ರೆ ಇವರೆಲ್ಲ ನಮ್ಮ ಆಸ್ತಿ ಸರ್, ಅವ್ರನ್ನ ಬೆಂತಟ್ಟಬೇಕು.
ಕಾಟೇರ ಸಪೋಸ್ ಕಾಟೇರ ಬರದೇ ಇದ್ದರೆ ಇಪ್ಪತ್ನಾಲ್ಕು ಬಹಳ ಭಯಾನಕವಾಗಿರ್ತದೆ.
ಹಾ, ಭಯಾನಕವಾಗಿರ್ತಿತ್ತು,
ಯಾಕಂದ್ರೆ ಇಪ್ಪತ್ತ್ಮೂರು ನಮ್ಗೆ ಕೊನೆಯೇ ತುಂಬಾ ಹತಾಶೆಯನ್ನ, ಸೋಲನ್ನ, ಭಯವನ್ನ ಎಲ್ಲವನ್ನ ಕೊಟ್ಟು ಕೊಡ್ ಕೊಡುವಂತ ವರ್ಷ ಅದು, ಕೊಟ್ಟಂತ ವರ್ಷ.
ಕಾಡ್ಸಿತ್ತು. ಹೌದು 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 ಹೌದು, ನಿಜ ನಿಜ ಸರ್, ನಿಜ ಸರ್.
ಅದೆಲ್ಲವನ್ನ ಮರೆಸಿದ್ದು ಕಾಟೇರ. ಅದನ್ನೆಲ್ಲ
ಸರ್ ಭಾಳ ಚೆನ್ನಾಗಿ ಅದೊಂದು ಪುಷ್ ಕೊಡ್ತು ಸರ್ ಇಂಡಸ್ಟ್ರಿಗೆ, ಭರವಸೆ ಕೊಡ್ತು, ನಾವು ಸಿನಿಮಾ ಮಾಡ್ಬೋದು, ಈಗ ಗೆಲ್ಬೋದು, ಇನ್ನೂ ಮಾಡಬೇಕು, ಆಮೇಲೆ ಜನಗಳು ಒಳಗಡೆ ಬರ್ತಾರೆ ಅನ್ನೋದನ್ನ ಮತ್ತೆ ಅಗೈನು ನಮ್ಮ ಡಿ ಬಾಸ್ ಸರ್ ತೋರ್ಸೋರೆ ಒಂದು ಲೆವೆಲ್ಗೆ
ಭರವಸೆ ಕೊಡ್ತು.
ಹೌದು, ಆಡಿಯನ್ಸ್ಗೆ ಸ್ವಲ್ಪ ಕಾನ್ಫಿಡೆನ್ಸ್ ಬರಬೇಕು.
ಹಾ, ಥಿಯೇಟರ್ಗೆ ಹೋಗ್ಬೋದು
ಸರ್. ಥಿಯೇಟ್ರಿಗೆ ಬರ್ತಿರ್ಲಿಲ್ಲಲ್ಲ ಸರ್ ಜನ.
ಅದೇ ಕರೆಕ್ಟ್.
ಅಂದ್ರೆ ಈ ಮೂರು ಸಿನಿಮಾ ಆದಮೇಲೆ ನಮ್ಮ ಕೆಲವು ಈ ಪ್ಯಾನ್ ಇಂಡಿಯಾ ಸಿನಿಮಾ ಅನ್ನುವಂಥ ಹೆಸರಿನಲ್ಲಿ ಭರವಸೆಯನ್ನ ಸಂಪೂರ್ಣವಾಗಿ ನೆಲಸಮ ಮಾಡಿದೆ.
ಹ್ಮ್ ನೆಲಸಮ ಮಾಡಿಬಿಡ್ತು. ಹೌದು
ನಿಮಗೆ ಬಾಂಬೆ ಗಿಂಬೆ ಅಥವಾ ಔಟರ್ ಈ ಕನ್ನಡದ ಆಚೆ ಈ ಮೂರು ಸಿನಿಮಾದಿಂದ ಕನ್ನಡಕ್ಕೆ ಏನು ಬೈಯರ್ಸು ಅಥವಾ ವ್ಯಾವಹಾರಿಕವಾಗಿ ಏನು ಹರಿದು ಬಂತು ಅವರೆಲ್ಲ ಸ್ಟಾಪ್ ಮಾಡ್ಬಿಟ್ರು ಅಂತ.
ಹೌದು
ಸರ್, ನಾನು ನಿಮ್ಮದು ಕೆಲವೊಂದು ಕೆಲವೊಂದು ನಾನು ನಿಮ್ದು ಕೆಲವೊಂದು ಇಂಟರ್ವ್ಯೂ ನೋಡ್ತಾ ಇರ್ತೀನಿ.
ನಿಮ್ಮ ಹಾ ನಿಮ್ಮನ್ನು ನಂಬುದೇ ಇಲ್ಲ ಅನ್ನುವ ಲೆವೆಲ್ಗೆ
ಪಾಪ ನೀವು ಒದ್ದಾಡ್ತಿರ್ತೀರ, ನಿಮಗೆ ಏನೋ ಒಂಥರ ಅಯ್ಯೋ ದೇವ್ರೇ ಏನೋ ಆಗ್ತಿದೆ ಏನೋ ಆಗ್ತಿದೆ ಅನ್ನೋ ಥರ. ಪಾಪ ಕನ್ನಡದ್ದು ಫಿಲಿಮ್ ಇಂಡಸ್ಟ್ರಿ ಬಗ್ಗೆ ಸರ್ ಭಾಳ ಒಂದು ಒಲವಿಟ್ಕೊಂಡು ಅದ್ರ ಬಗ್ಗೆ ಆಗು ಹೋಗುಗಳ ಬಗ್ಗೆ ಅವಾಗ ಅವಾಗ ಬೆನ್ನು ತಟ್ತಾನೆ ಇರ್ತಾರೆ ಸರ್. ಸೊ ನಂಗೆ ನಿಜವಾಗ್ಲೂ ಖುಷಿ ಸರ್, ನೀವು ನೀವು ಆ ಕೆಲಸ ಇನ್ನೂ ಬೇರೆ ಲೆವೆಲಿಗೆ ಮಾಡಬೇಕು ಅಂತ ನನ್ನ ಕಡೆಯಿಂದ ಒಂದು ರಿಕ್ವೆಸ್ಟ್ ಸರ್.
ನಿಮಗೆ ವ್ಯಾವಹಾರಿಕವಾಗಿ ಈ ಸಿನಿಮಾಕ್ಕೆ ಈ ಹೊತ್ತಿನಲ್ಲಿ ಯಾವ ರೀತಿಯ ಇದಿದೆ?
ಸರ್, ನಾನು ಯಾವಾಗ್ಲೂ ಕೋಟಿ ಬಂತು ಅಲ್ಲಿಷ್ಟು ಕೋಟಿ ಬಂತು ಇದನ್ನು ನಾನು ಹೇಳಲ್ಲ ಸರ್. ಏನಾಗಿದೆ ವಾಸ್ತವನೇ ಹೇಳೋದು. ನಾನು ಇಲ್ಲಿವರೆಗೂ ಈ ಫಿಲಿಮ್ನ ಯಾವುದೇ ರೀತಿ ವ್ಯಾಪಾರನೂ ಮಾಡಿಲ್ಲ, ಯಾರಿಗೆ ಒಂದು ಏರಿಯಾನೂ ಕೊಟ್ಟಿಲ್ಲ, ಯಾವ ಲ್ಯಾಂಗ್ವೇಜನ್ನು ಮಾರಿಲ್ಲ. ಈ ಸಿನಿಮಾನ ಅದೇನೋ ಗೊತ್ತಿಲ್ಲ, ಇದೊಂದು ನಮಗೆ ಒಂದು ಗಾಡ್ ಗಿಫ್ಟ್ ಅಂದ್ಕೊಂಡಿದ್ದೀವಿ. ಇದನ್ನು ಪ್ರೇಕ್ಷಕರ ಮುಂದೆ ಇಡ್ತೀನಿ. ಇದು ಪ್ರೇಕ್ಷಕ ವರ್ಗ ಇದು ಒಂದು ದೊಡ್ಡ ಮಟ್ಟಕ್ಕೆ ತೊಗೊಂಡು ಹೋಗ್ತಾನೆ ಒಂದು ನಂಬಿಕೆ ಮೇಲೆ, ದೇವ್ರ ಮೇಲೆ ನಂಬಿಕೆ ಇಟ್ಟು ಫಿಲಿಮ್ ರಿಲೀಸ್ ಮಾಡ್ತಾಯಿದ್ದೀನಿ.
ಓ
ಯಾಕೆ ಅಂದರೆ ಇವಾಗ ನಾವು ಹೋಗಿ ಅವ್ರನ್ನ ಬೆನ್ನು ತಟ್ಟಿದ್ರೆ ಆಮೇಲೆ ನಾವು ಕೂಡ ಹೆಂಗೆ ಸರ್ ಅವ್ರಿಗೆ ಹೋಗ್ಬಿಟ್ಟು ನಮಗೆ ನಮ್ಮ ಏರಿಯಾ ತಗೊಳ್ಳಿ, ಅವ್ರಿಗೂ ಕೂಡ ದುಡ್ಡು ಹಾಕೋರು ಕೂಡ ಯೋಚನೆ ಮಾಡ್ತಾರಲ್ವಾ.
ಕರೆಕ್ಟ್ ಕರೆಕ್ಟ್.
ಸೊ ನಾನಿಬ್ಬರು ಹೊಸ ಕಪಲ್ ಇಟ್ಕೊಂಡು ಸಿನಿಮಾ ಮಾಡಿದ್ದೀನಿ. ಇದು ನಮಗೆ ದೇವರು ಮತ್ತು ಜನ ಕೈ ಹಿಡಿಬೇಕು ಸರ್, ಅಷ್ಟೇ. ವ್ಯಾಪಾರಿಕವಾಗಿ ನಾನು ಯಾವುದೇ ರೀತಿ ಏನೂ ವ್ಯಾಪಾರ ಮಾಡ್ದಲೇ ರಿಲೀಸ್ ಮಾಡ್ತಾಯಿದ್ದೀನಿ ಸರ್.
ಒಂಬತ್ತನೇ ತಾರೀಕು ಎಷ್ಟು ಥಿಯೇಟ್ರಲ್ಲಿ?
ಒಂಬತ್ತನೇ ತಾರೀಕು ಸರ್. ಆಲ್ಮೋಸ್ಟ್ ಅಲ್ಲಿ ಒಂದು one seventy one eighty theatres, one seventy five eighty mall, P V Rs ಮಾಲ್ಗಳು, seventy five single theatres.
O
ನಾನು ಇವತ್ತೇ ಅದನ್ನೆಲ್ಲ ಕನ್ಫರ್ಮ್ ಮಾಡಾದಮೇಲೆ ನಿಮ್ಗೆ ಹೇಳ್ತಿದ್ದೀನಿ.
ಹಾಂ okay okay
ಸೊ ಇದನ್ನು ಪ್ಲ್ಯಾನ್ ಮಾಡಿದ್ದೀನಿ ಸರ್.
ಹ್ಮ್ ಹ್ಮ್
ಬಟ್ ಪ್ರಾಪರಾಗಿ ರಿಲೀಸ್ ಮಾಡ್ತಿದ್ದೀನಿ ಸರ್. ರಿಲೀಸ್ಗೋಸ್ಕರ ತುಂಬ ಅಚ್ಚುಕಟ್ಟಾಗಿ ರಿಲೀಸ್ ಮಾಡ್ತಾ ಇದ್ದೀನಿ. ಮಿಕ್ಕಿದ್ದು ದೈವ ಇಚ್ಛೆ, ನಿಮ್ಮಂಥರ ಸಹಕಾರ
ಆರು ಹಾಡು ಹಿಟ್ಟಾಗುತ್ತಾ ಇದರಲ್ಲಿ?
ಡೆಫಿನೆಟ್ ಆಗುತ್ತೆ sir.
I hope hope movie hit ಆಗಬೇಕು.
ಹಾಂ,
That's when you feel really happy.
ಅಲ್ಲ, ಇಲ್ಲೊಂದು ಸತ್ಯ ಇದೆ, ಹಾಡು ಹಿಟ್ಟಾಗೋದು, ಮೂವಿ ಹಿಟ್ಟಾಗೋದು ಯಾವ್ದು ಮೊದಲು ಅಂತ ಈ ಬೀಜ ವೃಕ್ಷ ನ್ಯಾಯ ಇದ್ದಾಗಿದೆ.
<laughs> ಇವಾಗ ಇದು ಮುಂಚೆ
<laughs> ನಿಜ ಸರ್, ನಿಜ ನಿಜ.
ಯಾಕಂದ್ರೆ ನಿಮ್ಮ ಹಾಡುಗಳಿಲ್ದಲೆ ಸುಮಾರು ಸಿನಿಮಾ ಹಿಟ್ಟಾಗಿದೆ ಅಂತ ಜನ ಹೇಳ್ತಾರೆ.
ಹಿಟ್ಟಾಗಿದೆ. ಹೌದು ಹೌದು ಹೌದು
ಎಲ್ಲ ಅಲ್ಲ, ಒಂದೊಂದ್ಸಲಿ ಆಗಿರ್ಬೋದು ಆ ಥರ.
ಹಾ,
ಬಟ್ ಇವಾಗ ಸ್ವಲ್ಪ ಇದು ಆ ಇದು ಚೇಂಜ್ ಆಗಿದೆ, ಆ ನಾರ್ಮ್ ಏನೋ ಚೇಂಜ್ ಆಗಿದೆ. ಯಾಕೆಂದರೆ ಹಾಡು ಕೇಳೋ ಮೀಡಿಯಾ ಇರುತ್ತಲ್ಲ, ಅದು you know that has change you know dramatically. For example, ಹದಿನೈದು ವರ್ಷದಿಂದ ಹಾಡು ಕೇಳಬೇಕು ಅಂದರೆ ಓನ್ಲಿ ಟೆಲಿವಿಷನ್ ಇತ್ತು, ನಿಮ್ಮ C D player, F M F M station ಇತ್ತು ಅಷ್ಟೇ.
ಹೌದು. ಈಗ ತುಂಬಾನೇ ಮೊಬೈಲಲ್ಲೇ
ಇವಾಗ ಇವಾಗ ಎಷ್ಟೊಂದಿದೆ, ಯೂಟ್ಯೂಬ್ ಇದೆ, ಆ್ಯಪಲ್ ಮ್ಯೂಸಿಕ್ ಇದೆ, ಸ್ಪಾಟಿಫೈ ಇದೆ, ಜಿಯೋ ಸಾವನ್, ಗಾನ, ರಾಗ, ಅದು ಇದು ಎಷ್ಟೊಂದು ಎಷ್ಟೊಂದಿದೆ.
ಎಷ್ಟೊಂದು
ಎಲ್ಲೋ ಅಲ್ಲಿ ಇಲ್ಲಿ ಕೇಳ್ ಕೇಳ್ಕೊಳ್ಬೋದು, ಯಾರೋ ಎಲ್ಲೋ ಇರ್ತಾರೆ, ಕೇಳ್ತಾರೆ. ಅವರಿಗೆ ಎಷ್ಟೋ ಜನಕ್ಕೆ ಇದು ಯಾವ ಮೂವಿ ಏನು ಅದು ಏನು ಗೊತ್ತೇ ಇಲ್ಲ, ಈಸಿ ಆಕ್ಸೆಸ್ಸು.
ಈಸಿ ಆಕ್ಸೆಸ್ ಇದೆ.
ಸೊ ಆ ಸಾಂಗ್ ಯಾವುದೋ ಹಿಟ್ ಆಗಿರ್ಬೋದು, ಬಟ್ it ಅದು ಹಿಟ್ ಆಗಿ ಅದು ಹಿಟ್ ಆಗಿರೋದು it it is diluted. ಯಾಕೆಂದರೆ ಅದು ಎಷ್ಟೋ ಏರಿಯಾಗೆ ಇನ್ನು ಸ್ಪ್ರೆಡ್ ಆಗಿಬಿಟ್ಟಿದೆ.
ಸ್ಪ್ರೆಡ್.
Okay, it is not like Mungaru Male still. ಇನ್ನು ಮುಂಗಾರು ಮಳೆ ಸ್ಪ್ರೆಡ್ ಆಗಿ ಅದು ಇನ್ನೂ ಏನು ಒಳ್ಳೆ ಸ್ಟ್ರಾಂಗ್ ಥರ ಹೋಯಿತು ಮೇಲೆ. ಇದಿನ್ನೂ ಹಂಗಿಲ್ಲ. ಇನ್ನು ಹೊಸ ಮೂವಿ ಇನ್ನು ಬರ್ತಿರುವಾಗ ಹಿಂಗೆ ಹಂಗೆ ಇರುತ್ತೆ. That is the issue. ಅಷ್ಟೇ.